Karthika Purana. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ. ಇಪ್ಪತ್ತೊಂಬತ್ತನೇ ಅಧ್ಯಾಯ. ದೂರ್ವಾಸ ಮುನಿಗಳಿಂದ ದ್ವಾದಶಿ ಪಾರಣೆ. ಅತ್ರಿ ಮಹರ್ಷಿಗಳು ಅಗಸ್ತ್ಯರನ್ನು ಕಂಡು ಈ ರೀತಿಯಾಗಿ ಸುದರ್ಶನ ಚಕ್ರ ಅಂಬರೀಷನಿಗೆ ಅಭಯವಿತ್ತು ಉಭಯರನ್ನು ರಕ್ಷಿಸಿ ಭಕ್ತಕೋಟಿಗೆ ದರ್ಶನ ಕೊಟ್ಟು ಅಂತರ್ಧಾನವಾದ ರೀತಿಯನ್ನು ಹೇಳಿ ಮತ್ತೆ ಹೀಗೆ ಹೇಳತೊಡಗಿದರು. ಅನಂತರ ಅಂಬರೀಷನು ದೂರ್ವಾಸ ಮುನಿಗಳ ಚರಣಗಳಿಗೆ ಎರಗಿ ಪ್ರಣಾಮಗೈದು ಪಾದಗಳನ್ನು ತೊಳೆದು, ಓ ಮುನಿಶ್ರೇಷ್ಠ, ನಾನೊಬ್ಬ ಸಂಸಾರ ಮಾರ್ಗದಲ್ಲಿನ ಸಾಮಾನ್ಯ ಗೃಹಸ್ಥ. ನನ್ನ ಶಕ್ತ್ಯಾನುಸಾರ ಶ್ರೀಮನ್ನಾರಾಯಣನ ಕೈಂಕರ್ಯವನ್ನು ಮಾಡುತ್ತಿದ್ದೇನೆ. ದ್ವಾದಶಿ ವ್ರತವನ್ನು ಆಚರಿಸುತ್ತಾ ಪ್ರಜೆಗಳಿಗೆ ಯಾವುದೇ ಕೇಡು ಆಗದಂತೆ ಧರ್ಮದಿಂದ ನಡೆದುಕೊಳ್ಳುತ್ತಾ ರಾಜ್ಯವಾಳುತ್ತಿದ್ದೇನೆ. ನನ್ನಿಂದ ನಿಮಗಾದ ಕಷ್ಟಗಳಿಗೆ ನನ್ನನ್ನು ಕ್ಷಮಿಸಿರಿ. ನಿಮ್ಮ ಮೇಲೆ ನನಗೆ ಅತ್ಯಂತ ಪ್ರೀತಿ ಗೌರವಗಳಿದ್ದುದರಿಂದಲೇ ತಮಗೆ ಆತಿಥ್ಯ ಕೊಡಬೇಕೆಂದು ಆಹ್ವಾನಿಸಿದೆ. ಆದ್ದರಿಂದ ನನ್ನ ಆತಿಥ್ಯವನ್ನು ಸ್ವೀಕರಿಸಿ ನನ್ನನ್ನು ನನ್ನ ವಂಶವನ್ನು ಪಾವನವಾಗಿಸಿ ಕೃತಾರ್ಥರನ್ನಾಗಿ ಮಾಡಿರಿ. ನೀವು ಪರಮ ದಯಾವಂತರು. ನಿಮ್ಮ ಬರುವಿಕೆಯಿಂದ ಶ್ರೀ ಮಹಾವಿಷ್ಣುವಿನ ಸುದರ್ಶನವನ್ನು ನೋಡುವ ಭಾಗ್ಯ ನನಗಾಯಿತು. ಅದಕ್ಕೆ ನಾನು ಎಂದಿಗೂ ನಿಮ್ಮ ಉಪಕಾರವನ್ನು ಮರೆಯಲಾರೆ. ಓ ಪುಣ್ಯಪುರುಷ, ನನಗೆ ಮತ್ತೆ ನರಜನ್ಮ ಬಾರದೇ ಇರುವಂತೆ ಸದಾ ನಿಮ್ಮಂಥ ಮುನಿಶ್ರೇಷ್ಠರಲ್ಲಿ ಆ ಶ್ರೀಮನ್ನಾರಾಯಣನಲ್ಲಿ ಮನಸ್ಸುಳ್ಳವನಾಗಿರುವಂತೆ ನನ್ನನ್ನು ಆಶೀರ್ವದಿಸಿರೆಂದು ಪ್ರಾರ್ಥಿಸಿ ಸಹ ಪಂಕ್ತಿ ಭೋಜನಕ್ಕೆ ದಯಮಾಡುವಂತೆ ಆಹ್ವಾನಿಸಿದನು. ಈ ವಿಧವಾಗಿ ತನ್ನ ಚರಣ ಕಮಲಗಳ ಮೇಲೆ ಬಿದ್ದು ಪ್ರಾರ್ಥಿಸುತ್ತಿರುವ ಅಂಬರೀಷನನ್ನು ಆಶೀರ್ವದಿಸಿ, ರಾಜ, ಯಾರು ಅನ್ಯರ ಸಂಕಟವನ್ನು ನೋವನ್ನು ನಿವಾರಣೆ ಮಾಡಿ ಪ್ರಾಣವನ್ನು ಕಾಪಾಡುತ್ತಾರೋ, ಯಾರು ಶತ್ರುಗಳಿಗಾದರೂ ಶಕ್ತ್ಯಾನುಸಾರ ಉಪಕಾರ ಮಾಡುವರೋ ಅಂಥವರು ತಂದೆಯ ಸಮಾನವೆಂದು ಧರ್ಮಶಾಸ್ತ್ರಗಳು ಹೇಳುತ್ತಿವೆ. ನೀನು ನನಗೆ ತಂದೆಯೊಂದಿಗೆ ಸಮಾನನಾದೆ. ನಾನು ನಿನಗೆ ನಮಸ್ಕರಿಸಿದರೆ ನನಗಿಂತ ನೀನು ಚಿಕ್ಕವನಾದ್ದರಿಂದ ನಿನಗೆ ಆಯು ಕ್ಷೀಣವಾಗುತ್ತದೆ. ಆದ್ದರಿಂದ ನಿನಗೆ ನಮಸ್ಕಾರ ಮಾಡಲಾರೆ. ನೀನು ಕೋರಿದ ಈ ಅಲ್ಪ ಕೋರಿಕೆಯನ್ನು ಖಂಡಿತ ನೆರವೇರಿಸುತ್ತೇನೆ. ಪವಿತ್ರ ಏಕಾದಶಿ ವ್ರತನಿಷ್ಠನಾದ ನಿನಗೆ ಮನಸ್ತಾಪ ಉಂಟಾಗಿದ್ದಕ್ಕೆ ಕೂಡಲೇ ನಾನು ತಕ್ಕ ಪ್ರಾಯಶ್ಚಿತವನ್ನು ಅನುಭವಿಸಿದೆ. ನನಗೆ ಸಂಭವಿಸಿದ ಆಪತ್ತನ್ನು ಹೋಗಲಾಡಿಸುವುದಕ್ಕೆ ನೀನೇ ದಿಕ್ಕಾದೆ.
ನಿನ್ನೊಂದಿಗೆ ಭೋಜನ ಮಾಡುವುದು ನನ್ನ ಭಾಗ್ಯವಲ್ಲದೆ ಮತ್ತೊಂದಾದೀತೆ ಎಂದು ದೂರ್ವಾಸ ಮಹರ್ಷಿಗಳು ಅಂಬರೀಷನ ಅಭಿಷ್ಟ ಪ್ರಕಾರ ಪಂಚಭಕ್ಷ್ಯ ಪರಮಾನ್ನವನ್ನು ಸಂತೃಪ್ತಿಯಿಂದ ಊಟ ಮಾಡಿ ಅಂಬರೀಷನನ್ನು ಸಂತೈಸಿ ಆತನಿಂದ ಬೀಳ್ಕೊಟ್ಟು ತಮ್ಮ ಆಶ್ರಮಕ್ಕೆ ಹೋದರು. ಈ ವೃತ್ತಾಂತವೆಲ್ಲವೂ ಕಾರ್ತಿಕ ಶುದ್ಧ ದ್ವಾದಶಿ ದಿನದಂದು ನಡೆಯಿತು. ಆದ್ದರಿಂದ ಓ ಅಗಸ್ತ್ಯ ಮಹರ್ಷಿ, ದ್ವಾದಶಿ ವ್ರತ ಪ್ರಭಾವ ಅದೆಷ್ಟು ಮಹಿಮಾನ್ವಿತವೋ ಗ್ರಹಿಸಿದೆಯಲ್ಲ. ಆ ದಿನ ಮಹಾವಿಷ್ಣುವು ಕ್ಷೀರಸಾಗರದ ಶೇಷಶಯ್ಯೆಯಿಂದ ಮೇಲೆದ್ದು ಪ್ರಸನ್ನ ಮನಸ್ಕರನಾಗಿರುತ್ತಾನೆ. ಆದ್ದರಿಂದಲೇ ಆ ದಿನಕ್ಕೆ ಅಂತಹ ಶ್ರೇಷ್ಠತೆ ಮಹಿಮೆಯಿದೆ. ಆ ದಿನ ಮಾಡಿದ ಪುಣ್ಯ ಇತರ ದಿನಗಳಲ್ಲಿ ಪಂಚದಾನ ಮಾಡಿದಷ್ಟು ಫಲವನ್ನು ಪಡೆಯುತ್ತದೆ. ಯಾವ ಮನುಷ್ಯ ಕಾರ್ತಿಕ ಏಕಾದಶಿ ದಿನ ನಿಟ್ಟುಪವಾಸವಿದ್ದು ಹಗಲೆಲ್ಲ ಹರಿನಾಮ ಸಂಕೀರ್ತನೆಗಳಿಂದ ಕಳೆದು ಆ ರಾತ್ರಿ ಪುರಾಣಗಳನ್ನು ಓದುತ್ತಾ ಇಲ್ಲವೇ ಕೇಳುತ್ತಾ ಜಾಗರಣೆ ಮಾಡಿ ಆ ಮಾರನೇ ದಿನ ಅಂದರೆ ದ್ವಾದಶಿ ದಿನ ತನ್ನ ಶಕ್ತ್ಯಾನುಸಾರ ಶ್ರೀಮನ್ನಾರಾಯಣನ ಪ್ರೀತಿಗಾಗಿ ದಾನಗಳನ್ನು ಕೊಟ್ಟು ಬ್ರಾಹ್ಮಣರೊಂದಿಗೆ ಕೂಡಿ ಭೋಜನ ಮಾಡುತ್ತಾನೋ ಅಂಥವನ ಸಕಲ ಪಾಪಗಳು ಈ ವ್ರತ ಪ್ರಭಾವದಿಂದ ಹೋಗುತ್ತದೆ. ದ್ವಾದಶಿ ದಿನ ಶ್ರೀಮನ್ನಾರಾಯಣನಿಗೆ ಪ್ರೀತಿಕರವಾದ್ದರಿಂದ ಆ ದಿನ ದ್ವಾದಶಿಗಳಿಗೆ ಸ್ವಲ್ಪ ಕಡಿಮೆಯಾಗಿದ್ದರೂ ಆ ಗಳಿಗೆ ಮೀರದಂತೆ ಭೋಜನ ಮಾಡಬೇಕು. ಯಾರಿಗಾದರೂ ವೈಕುಂಠದಲ್ಲಿ ಸ್ಥಿರ ನಿವಾಸ ಏರ್ಪಡಿಸಿಕೊಂಡು ಇರಬೇಕೆಂಬ ಕೋರಿಕೆ ಇರುತ್ತದೋ ಅಂಥವರು ಏಕಾದಶಿ ವ್ರತ, ದ್ವಾದಶಿ ವ್ರತ ಎರಡನ್ನೂ ಮಾಡಬೇಕು. ಶ್ರೀಹರಿಗೆ ಪ್ರೀತಿಯಾಗುವ ಕಾರ್ತಿಕ ಶುದ್ಧ ದ್ವಾದಶಿ ಎಲ್ಲ ವಿಧಗಳಿಂದಲೂ ಶ್ರೇಯಸ್ಕರವಾದುದು. ಅದರ ಫಲಿತಾಂಶವನ್ನು ಕುರಿತು ಎಳ್ಳಷ್ಟು ಸಂಶಯ ಪಡಬೇಕಾಗಿಲ್ಲ. ಆಲದ ಮರದ ಬೀಜ ತುಂಬಾ ಚಿಕ್ಕದು, ಆದರೆ ಅದೇ ದೊಡ್ಡ ವೃಕ್ಷವಾಗುವ ರೀತಿ ಕಾರ್ತಿಕ ಮಾಸದಲ್ಲಿ ನಿಯಮಾನುಸಾರವಾಗಿ ಮಾಡಿದ ಯಾವ ಸ್ವಲ್ಪ ಪುಣ್ಯವಾದರೂ ಅದು ಅಂತಿಮ ಕಾಲದಲ್ಲಿ ಯಮದೂತರ ಪಾಲಾಗದಂತೆ ಕಾಪಾಡುತ್ತದೆ. ಅದಕ್ಕೆ ಈ ಕಾರ್ತಿಕ ಮಾಸ ವ್ರತವನ್ನು ಮಾಡಿ ದೇವತೆಗಳೇ ಅಲ್ಲದೆ ಸಕಲ ಮಾನವರು ಧನ್ಯರಾದರು. ಈ ಕಥೆಯನ್ನು ಯಾರು ಓದಿದರೂ ಅಥವಾ ಕೇಳಿದರೂ ಸಕಲ ಐಶ್ವರ್ಯಗಳು ಸಿದ್ಧಿಸಿ ಸಂತಾನ ಪ್ರಾಪ್ತಿ ಕೂಡ ಆಗುವುದಾಗಿ ಅತ್ರಿ ಮಹರ್ಷಿಗಳು ಅಗಸ್ತ್ಯ ಮುನಿಗಳಿಗೆ ಬೋಧಿಸಿದರು ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ ಇಪ್ಪತ್ತೊಂಬತ್ತನೇ ಅಧ್ಯಾಯವು ಮುಕ್ತಾಯವಾಯಿತು.